Hello, welcome to my channel. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷತೆ ಏನಪ್ಪ ಅಂತಂದರೆ P S I four nought two P S I ಬರೆದಿರುವಂತಹ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ನೋಡಿ ಹಾಗೂ ಶೇರ್ ಮಾಡಿ. ಏನು ಐವತ್ತು ಅರವತ್ತಾರು ಸಾವಿರ ಜನ ಏನು ಕ್ಯಾಂಡಿಡೇಟ್ ಇದ್ದರು, ಅದರಲ್ಲಿ ಇಪ್ಪತ್ತ್ಮೂರು ಸಾವಿರ ಜನ ಏನಕ್ಕೆ ಬಂದಿಲ್ಲ, ಏನೇನಾಯಿತು, ಆ ಕತೆಗಳೇನು, ಯಾಕೆ ಹಿಂಗಾಯಿತು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ನೀಡುತ್ತೇನೆ. ಇಡೀ ಪೊಲೀಸ್ ಇಲಾಖೆಯ ಜೀವಮಾನದಲ್ಲಿ ಇಂಥ ಶಾಡಿಸ್ಟ್ ಪೇಪರ್ನ ನಾನು ಯಾವತ್ತೂ ನೋಡಿರಲಿಲ್ಲ. ಕೆ ಇ ಎನವರು ಎಷ್ಟು ಚಾಕಚಕ್ಯತೆಯಿಂದ ಕೆಲಸ ಮಾಡ್ತೀರಾ ಅಂತ ಅಂದ್ಬಿಟ್ಟು ನೀವು ಬಾಳೆಹಣ್ಣು ಬಿಸ್ಕೆಟ್ ಕೊಟ್ಟಾಗಲೇ ನಿಮಗೆ ಗೊತ್ತಾಯಿತು. ಆ ಬಾಳೆಹಣ್ಣು ಬಿಸ್ಕೆಟ್ ಕೊಟ್ಟು ಕೊನೆಯವರೆಗೂ ಏನು ಪೊಲೀಸ್ ಆಗಲೇಬೇಕು ಅಂತ ಏನು ಅನ್ಕೊಂಡಿದ್ದೋ ಅವ್ರನ್ನ ಕೊನೆಯವರೆಗೂ ಬಾಳೆಹಣ್ಣು ಬಿಸ್ಕೆಟ್ ತಿನ್ಕೊಂಡು ಇರೋ ಥರನೇ ಮಾಡಿದಿರ ಅಂತಲೂ ನಮಗೆ ಗೊತ್ತು. ವಿ ಎ ವಿ ಎ ಒಗೆ ಏನು ಕನ್ನಡ ಪೇಪರ್ನ ನೀವು ಕನ್ನಡ ಮೀಡಿಯಮಲ್ಲಿ ಓದಿರೋರು ಐವತ್ತು ಮಾರ್ಕ್ಸ್ ತೆಗಿಯೋ ತೆಗಿಯೋ ಕೆಪಾಸಿಟಿಗೆ ಯಾವ ಥರ ಪೇಪರ್ ಕೊಟ್ಟಿದ್ರಿ ಅಂತಲೂ ನಾವು ಅಲ್ಲೇ ಅರ್ಥ ಮಾಡ್ಕೋಬೇಕಿತ್ತು. ಯಾಕೆಂದರೆ ಕನ್ನಡ ಮೀಡಿಯಮಲ್ಲಿ ಓದಿರೋರಿಗೆ ಕನ್ನಡ ಗೊತ್ತಿರಲ್ವೇನ್ರಿ? ಕರ್ನಾಟಕದಲ್ಲಿ ಕನ್ನಡ ಮೀಡಿಯಂ ಫಸ್ಟ್ ಲ್ಯಾಂಗ್ವೇಜ್ ತೊಗೊಂಡು ಕನ್ನಡ ಗೊತ್ತೇ ಇರುತ್ತೆ. ಆದರೂ ಅದನ್ನೂ ಕೂಡ ನೀವು ಕನ್ನಡ ಮೀಡಿಯಮಲ್ಲಿ ಓದಿದ್ರೂ ಕೂಡ ನೀವು ಬರೀಲೇಬೇಕು ಅಂತ ಇಟ್ಟಿದ್ರೆ ಅಲ್ಲೇ ನಿಮ್ಮದು ಏನು ಅಂತ ನಿಮಗೆ ಗೊತ್ತಾಗಿತ್ತು. ಈಗೇನು ಬಾಳೆಹಣ್ಣು ಬಿಸ್ಕೆಟು ತಿನ್ನಕ್ಕೆ ಕೊಟ್ಟಿದ್ರಲ್ಲ, ಅದೇ ಟೈಮ್ನ ಎಕ್ಸಾಮ್ ಬರೆಯೋಕ್ಕೆ ನೀವು ಒಂದು ಅರ್ಧ ಗಂಟೆ ಮೀಸಲಿಟ್ಟಿದ್ರೆ ಪಾಸ್ ಆಗ್ತಿರ್ಲ್ವೇನ್ರಿ? ಇದೇ ಫೈವ್ ಫಾರ್ಟಿ ಫೈವ್ ಎಕ್ಸಾಮ್ನಲ್ಲಿ ನಡೆದಂತಹ ಹತ್ತು ಗಂಟೆಯಿಂದ ರಾ ಸಾಯಂಕಾಲ ನಾಲ್ಕು ಗಂಟೆವರೆಗೂ ಕೂಡ ಹಾಕೊಂಡಿದ್ರೆ ಅವತ್ತೊಂದು ನೀರಿಗೂ ಗತಿ ಇರಲಿಲ್ಲ. ಅವಾಗ ನಿಮಗೆ ಗೊತ್ತಾಗಲಿಲ್ಲ. ಇವಾಗ ಬಾಳೆಹಣ್ಣು ಬಿಸ್ಕೆಟ್ ಕೊಟ್ಬಿಟ್ಟು ಪೇಪರ್ನ ಆ ಥರ ನೀವು ಮಾಡಿಬಿಟ್ಟು ಯಾರೀ ಪೇಪರ್ ಮಾಡಿರೋದು ಅದನ್ನು? ಆಯಿತು, ಮಾಡಿದ್ದೀರಾ ನೀವು. ಕ್ಯಾಂಡಿಡೇಟ್ನ ಸೆಲೆಕ್ಟ್ ಮಾಡಬೇಕು ಅಂತಂದರೆ ಅದರ ಅವಶ್ಯಕತೆ ಇದೆ. ಯಾಕೆ ಟೈಮ್ ಹೆಚ್ಚಿಗೆ ಕೊಡಲಿಲ್ಲ? ಯಾಕೆ ಕೊಡಲಿಲ್ಲ ಅಂತ ನೀವು ಇವಾಗ ಫಸ್ಟ್ ಪೇಪರು ಪೊಲೀಸ್ ಸ್ಟೇಷನಿಗೆ ಬಂದಾಗ ಇಂಗ್ಲೀಷಲ್ಲಿ ಅಥವಾ ಬೇರೆ ಲ್ಯಾಂಗ್ವೇಜಲ್ಲಿ ಮಾತಾಡಿದಾಗ ಅವ್ನಿಗೆ ಅಂಡರ್ಸ್ಟ್ಯಾಂಡಿಂಗ್ ಆಗಲಿ ಅಂತ ಗೊತ್ತಿರಬೇಕು. ಗೊತ್ತಿಲ್ಲ ಅಂತಂದ್ರೆ ಅವ್ನು ಡ್ಯೂಟಿಗೆ ಅರ್ಹನಲ್ಲ ಅಂತ ಕೊಡ್ತಾರೆ ನಿಜ. ಆದರೆ ನೀವು ಒನ್ ಪೇಜ್ ಏನಕ್ಕೆ ಕೊಟ್ಟಿದ್ದೀರಾ? ಕೊಡಿ ಟೈಮ್ನ, ಎರಡು ಅವರ್ ಕೊಡಿ. ನೀವೆಷ್ಟು ಫಾಸ್ಟಲ್ಲಿ ಇರ್ತೀರ ಅದೇ ಥರ ಐದೈದು ವರ್ಷ ಹತ್ತತ್ತು ವರ್ಷ ಓದಿರ್ತಾರೆ, ಕುತ್ಕೊಂಡು ಎಕ್ಸಾಮ್ ಸೆಂಟರ್ಗಳಲ್ಲಿ ಲೈಬ್ರರಿಗಳಲ್ಲಿ ಓದಿರ್ತಾರೆ. ಕೊಡಿ ಟೈಮ್ನ, ಬರ್ದು ತೋರಿಸ್ತಾರೆ. ಯಾರೀ ಒನ್ ಪೇಜು ಒನ್ ಪೇಜ್ ಕೊಟ್ಟಿದ್ದಾರೆ, ಓಕೆ ಕೊಟ್ಟಿದ್ದಾರಲ್ವಾ, ಅದೊಂದು ಪೇಜ್ ಬರೆದು ನೆಕ್ಸ್ಟ್ ಇನ್ನೊಂದು ಪೇಜ್ ಬರೆಯೋದ್ರ ಅಷ್ಟರೊಳಗಡೆ ಟೈಮ್ ಆಗೋಗುತ್ತೆ. ನೆಕ್ಸ್ಟ್ ಪ್ರಬಂಧ ಬರೆಯೋಕ್ಕೆ ಟೈಮ್ ಇರಲ್ಲ. ಆಯಿತು, ಇದೇ ಇದೇ ಥರ ಸ್ವಂತ ಎಕ್ಸಾಮ್ ಫೇಸ್ ಮಾಡಿ ಬಂದಿರೋ ನಾನು ನಾನು ನನಗೂ ಇದೇ ಕತೆ ಆಗಿದೆ. ಇದೇ ಥರ ಅನುಭವ ಆಗಿದ್ರೆ ಈ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಬರ್ತೀನಿ. ಇದೇ ಥರ ಅನುಭವ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಫಸ್ಟ್ ಪೇಪರ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಫಸ್ಟ್ ಪೇಪರಲ್ಲಿ ಫಸ್ಟು ಎಲ್ಲ ಉಲ್ಟಾ ಪಲ್ಟಾ. ಫಸ್ಟು ಪ್ರಬಂಧ ಕೊಟ್ಟಿದ್ರು, ಚೇಂಜ್ ಮಾಡಿದ್ದಾರೆ. ಸೆಂಟ್ರಲ್ಲಿ ಉಲ್ಟಾ ಪಲ್ಟಾ ಮಾಡಿದ್ದಾರೆ. ಫಸ್ಟೇ ಯಾವುದು ಸ್ಟಾನ್ English to Kannada English to Kannada ಕೊಟ್ಟಿದ್ದಾರೆ. ಅದನ್ನು ಒಂದು ಪೇಜ್ ಕೊಟ್ಟಿದ್ದಾರೆ. ಅದನ್ನು ಟ್ರಾನ್ಸ್ಲೇಷನ್ ಮಾಡಿ ನಾವು ನೆಕ್ಸ್ಟ್ ಹೋಗೋದ್ರೊಳಗಡೆ ಆಲ್ರೆಡಿ ಹಾಫ್ ಆನ್ ಅವರ್ ಮುಗಿದೋಗಿದೆ. ನೆಕ್ಸ್ಟ್ ಮಾಡಬೇಕು ಅಂತಂದರೆ ಪ್ರಬಂಧ ಬರೆಯೋಕೆ ಹದಿನೈದು ನಿಮಿಷ ಟೈಮ್ ಇದೆ. ಹದಿನೈದು ನಿಮಿಷ ಹದಿನೈದು ನಿಮಿಷಕ್ಕೆ ಯಾವ ಪ್ರಬಂಧ ಬರೆಯೋಕ್ಕಾಗುತ್ತೆ? ನೀವು ಪ್ರಬಂಧ ಕೊಟ್ಟಿರೋಂಥ ಟಾಪಿಕ್ಗಳು ಐದು ಟಾಪಿಕ್ಗಳು ಯಾವ್ದಾದ್ರು ಪಾಯಿಂಟ್ಸ್ ಹಾಕಿ ಬರೆಯೋಂಥ ಇದಾವ? ಜನರಲ್ಲ ಬರಿಬೇಕು. ಅವನು ತಲೆಯಲ್ಲಿ ಅವನ ತಲೆಯಲ್ಲಿ ಏನಿದೆ, ಯೋಚನೆ ಮಾಡಿ, ಅವ್ನು ಏನು ತಿಳ್ಕೊಂಡವನೇ ನಾಲ್ಕೈದು ವರ್ಷದಿಂದ ಕರೆಂಟ್ ಅಫೇರ್ಸ್ ಬಗ್ಗೆ ಅಥವಾ ಏನು ಓದಿದ್ದಾನೆ ಅವನು ತಲೆಯಲ್ಲಿ ಯೋಚನೆ ಮಾಡಿ ಬರೀಬೇಕು ಅಂತಂದರೆ ಮಿನಿಮಮ್ ಹಾಫ್ ಅನ್ ಅವರ್ ಬೇಕು. ಯಾವನ ಕೈಲಿ ಬರೆಯೋಕ್ಕಾಗುತ್ತೆ? ಟೈಮ್ ಕೊಡಿ, ಎರಡು ಅವರ್ ಟೈಮ್ ಕೊಡಿ. ಬಿಸ್ಕೆಟು ಬಾಳೆಹಣ್ಣು ಕೊಟ್ಟು ಇಡೀ ಜೀವನ ಪೂರ್ತಿ ಪಿ ಎಸ್ ಐ ಆಗಬೇಕು ಅಂತ ಅನ್ಕೊಂಡ್ರ ಬಾಳ್ನ ಹಾಳು ಮಾಡಿದ್ರಲ್ಲ ನೀವು, ಅವ್ರ ಭವಿಷ್ಯ ಹಾಳು ಮಾಡಿದ್ರಲ್ವಾ. ನಾನು ಏನಕ್ಕೆ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದರೆ, ಫೈವ್ ಫಾರ್ಟಿ ಫೈವ್ನಲ್ಲಿ ನಾನು ಏನೋ ಮಿಸ್ ಆಗಿದ್ದೀನಪ್ಪ ಅಂತ ಅಂದ್ಬಿಟ್ಟು ಕೆಲವರು ನಮ್ಮ ಕೆಲಸ ಬಿಟ್ಟು ಕೆಲವರು ಫೀಸ್ ಕಟ್ಟೋಕ್ಕಾಗಿಲ್ಲ ರೀ. ಫೀಸ್ ಕಟ್ಟೋಕ್ಕೆ ಮನೆಯಿಂದ ತೊಗೊಂಬಂದಿದ್ದಾರೆ, ಕೂಲಿ ಮಾಡಿ ಅವ್ರ ಮನೆಯವ್ರು ಕೊಟ್ಟಿದ್ದಾರೆ, ಇದೊಂದ್ಸತಿ ಹೆಂಗೋ ನಮ್ಮ ನಮ್ಮ ಮಗ ಪಿ ಎಸ್ ಐ ಆಗ್ತಾನಪ್ಪ ಅಂತ. ಓಕೆ, ಅದು ಹೋಗ್ಲಿ, ಸ್ಕ್ಯಾಮ್ ಆಗುತ್ತೆ. ಸ್ಕ್ಯಾಮ್ ಆಗೋ ಅಂಥದ್ದನ್ನ ಏನು ಮಾಡ್ತಾರೆ, ಒಂದು ಓಲೆ ಹಾಕಿದ್ರೆ ಕಿವಿಗೆ ಓಲೆ, ಕೈಗೆ ಏನಾದ್ರು ಇದಾಗಿದ್ರೆ ಬಳೆ ಕಾಲ್ ಚೈನ್ ಹಾಕಿದ್ರೆ ತೆಗೆದು ಬಿಸಾಕ್ತೀರಾ. ಸ್ಕ್ಯಾಮ್ ಮಾಡಲೇಬೇಕು ಅಂತಂದ್ರೆ ಒಳಗಡೆ ಯಾವ ಥರ ನಡೀತು, ಒಳಗಡೆ ಬಾತ್ರೂಮಲ್ಲಿ ಸೆಟ್ಟಿಂಗು, ಹಾಂ ಒಳಗಡೆ ಇದು ನೀರು ಕೊಡೋಕೆ ಬರ್ತಾರಲ್ಲ ಅವ್ರ ಕೈಲಿ ಸೆಟ್ಟಿಂಗ್ಸ್ ಮಾಡಿ ಮಾಡ್ಬೋದು. ಸ್ಕ್ಯಾಮ್ ಮಾಡಲೇಬೇಕು ಅಂತ ಇದ್ದರೆ ಸ್ಕ್ಯಾಮ್ ಮಾಡೋ ಅಂಥವ್ರು ಯಾರು, ನಾನು ಅವ್ರ ಬಗ್ಗೆ ಮಾತಾಡ್ತಿಲ್ಲ, ಯಾರು ಕಷ್ಟಪಟ್ಟು ಓದಿರ್ತಾರೆ, ಐದಾರು ವರ್ಷ ಓದಿರ್ತಾರೆ, ಅವ್ರ ಅವ್ರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ. ನೀವು ಇನ್ನೂ ಇನ್ನೂ ಹಾಫ್ ಅನ್ ಅವರ್ ಟೈಮ್ ಕೊಡ್ಬೇಕಾಯ್ತು ರೀ. ಆ ಬಿಸ್ಕೆಟು ಬಾಳೆಹಣ್ಣು ಕೊಟ್ಬಿಟ್ಟು ನಮ್ಮ ಭವಿಷ್ಯನ ಹಾಳು ಮಾಡ್ಬಿಟ್ರಲ್ಲ ನೀವು. ಆಮೇಲೆ ಇನ್ನೊಂದೇನು ಅಂತ ಅಂತಂದರೆ, ಸೆಕೆಂಡ್ ಪೇಪರು ಸೆಕೆಂಡ್ ಪೇಪರಿಗೆ ಬರ್ತೀನಿ. One to one to sixty question ಮಾಡೋಷ್ಟ್ರೊಳಗಡೆ time ಆಗಿದೆ ಆಲ್ರೆಡಿ. ಯಾ ಯಾರೀ ಕ್ವಶನ್ ಪೇಪರ್ ಸೆಟ್ ಮಾಡೋಕೆ ಹೇಳಿದ್ದು? ಆಯಿತು, ಮಾಡಿದ್ದೀರಾ ನೀವು ಒಳ್ಳೆಯವರು, ಹೌದು, ನಿಮ್ಗಿಂತ ಚೆನ್ನಾಗಿ ನಾವು ಮಾಡಿ ತೋರಿಸ್ತೀವಿ ಅಂತ ವಿದ್ಯಾರ್ಥಿಗಳಿರ್ತಾರೆ. ಅವರು ಟೈಮ್ ಕೊಡ್ರಿ. ನೀವು ಬಿಸ್ಕೆಟು ಬಾಳೆಹಣ್ಣು ಕೊಟ್ಟು ತಿನ್ನಿಸಿ ಕಳಿಸಿದ್ರಲ್ಲ, ಫೈವ್ ಫಾರ್ಟಿ ಫೈವ್ಲಿ ಸತ್ತು ಬಂದವು ನಾವು, ಅದು ಯಾರು ಕೇಳಿರಲಿಲ್ಲ. ಏನಕ್ಕೆ ಬೇಕಾಯ್ತು ನಿಮ್ಮ ಬಿಸ್ಕೆಟು ಬಾಳೆಹಣ್ಣು? ಯಾರು ಕೇಳಿದ್ರಿ? ಆಯಿತು, ಕೊಟ್ರಿ ಅಲ್ವಾ, ಕೊಡಬೇಕಿತ್ತು ಟೈಮ್ನ. ನಾಲ್ಕು ಅವರ್ ಹಸ್ಕೊಂಡು, ನಾಲ್ಕು ನಾಲ್ಕು ವರ್ಷ ಐದೈದು ವರ್ಷ ಹಸ್ಕೊಂಡು ಓದಿರ್ತಾರೆ. ಆ ಥರ ನಾಲ್ಕು ಅವರು ಅವರು ನಿಮ್ಗೇನು ಬಿಸ್ಕೆಟ್ ಬಾಳೆಹಣ್ಣು ಕೊಡಿ ಅಂತ ಏನು ಕೇಳಿರಲಿಲ್ಲ, ಟೈಮ್ ಕೇಳಿದ್ರು. ಓಕೆನಾ? ಒನ್ ಟು ಫೋರ್ ಫೋರ್ಟಿ ಓಲಿ ಒನ್ ಟು ತರ್ಟಿ ತರ್ಟಿವರೆಗೆ ಈಸಿ ಕ್ವಶನ್ ಕೊಟ್ಟು ಸೆವೆನ್ ಕ್ವಶನ್ ಸೆವೆಂಟಿ ಕ್ವಶನ್ಸು ಕೊಟ್ರಿ ನಿಮ್ಮ ಥರ ಯಾರು ಬೇಡ ಅಂತ ಹೇಳ್ತಾರೆ. ಹಾಂ, ಎಲ್ಲ ಕ್ವಶನ್ಸು ಒಂದು ಸರಿ, ಎರಡು ಸರಿ, ಮೂರು ಸರಿ, ಒಂದು ಕ್ವಶನ್ ಓದಿ ಒಂದು ಸರಿ, ಎರಡು ಸರಿ, ಮೂರು ಸರಿ ಓದ್ತಾ ಇರ್ತೀವಿ, ಅಲ್ಲೇ ಫಸ್ಟ್ನೇದು ಮರ್ತೋಗಿರುತ್ತೆ. ಇದೇ ಥರ ಅನುಭವ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಹಾಕಿ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಮರ್ತೋಗಿರುತ್ತೆ ಆಯಿತಾ. ಮೂವತ್ತು ಮೂವತ್ತು ನಲ್ವತ್ತು ಕ್ವಶನ್ ಮಾಡಿರ್ತೀವಿ, ಅಲ್ಲೇ ಇನ್ನೊಂದು ಹತ್ತು ನಿಮಿಷ ಹದಿನೈದು ನಿಮಿಷ ಟೈಮ್ ಐತೆ ಅಂತ ಅಂತ ಅಂತಾರೆ. ಆಮೇಲೆ ಮೆಂಟಲ್ ಎಬಿಲಿಟಿ ಒಂದಾದರೂ ಡೈರೆಕ್ಟಾಗಿ ಆನ್ಸರ್ ಮಾಡೋಕೆ ಕೊಟ್ಟಿಲ್ಲ. ಏನಕ್ಕೆ ಕೊಟ್ಟಿಲ್ಲ, ಏನಕ್ಕೆ ಕೊಟ್ಟಿಲ್ಲ ಅಂತ ನಾನು ಹೇಳ್ತಿರೋದು. ಟೈಮ್ ಕೊಡ್ರಿ, ಆಯಿತು, ಒಂದೂವರೆ ಅವರ್ ಮುಗಿಸ್ಬೇಕು. ಪೊಲೀಸ್ ಇಲಾಖೆಯಲ್ಲಿ ಸ್ಕ್ಯಾಮ್ ಮಾಡಿದ್ರು ನಿಜ, ಅವ್ರ ಅವ್ರ ರೇಂಜಲ್ಲಿ ನೀವು ಮುಗಿಸ್ಕೊಡ್ಬೇಕು. ಇಲ್ಲ ಕೆ ಎನ್ ಅವರು ನೀವು ನಮ್ಮ ರೇಂಜ್ ಹಿಂಗೆ ಇದೇ ಥರ ನಾವು ಮಾಡ್ತೀವಿ ಅಂತ ಇರುತ್ತಾ? ಓಕೆ, ಅದಕ್ಕೂ ಒಪ್ಕೊಂತೀವಿ. ಏನು ಮಾಡಬೇಕು ನೀವು? ಟೈಮ್ ಕೊಡಬೇಕಿತ್ತು. ಸ್ನೇಹಿತರೆ, ಹೇಳ್ತಾ ಇದ್ದೀನಿ, ಒನ್ ಟು ಸಿಕ್ಸ್ಟಿ ಸಿಕ್ಸ್ಟಿ ಮೇಲೆ ಮಾಡೋಕ್ಕಾಗಿಲ್ಲ, ಮ್ಯಾಕ್ಸಿಮಮ್ ಅಂದರೆ ಸೆವೆಂಟಿ, ಅದ್ರ ಮೇಲೆ ಟೈಮ್ ಆಗಿತ್ತು. ಯಾವುದೇ ಕಾರಣಕ್ಕೂ ಪ್ರಾಮಾಣಿಕವಾಗಿ ನೀವು ಕೆ ಎನ್ ಅವರು ಮಾಡಿದರೆ ಅದೇ ಅರುವತ್ತು ಕ್ವಶನ್ನು ಯಾರಾದರೂ ಆತ್ಮೀಯ ಸ್ಪರ್ಧಾರ್ಥಿಗಳು ಟ್ಯಾಲೆಂಟ್ ಇರ್ತಾರೆ ಬರೆದಿದ್ರೆ, ಯಾಕೆಂದ್ರೆ ನನ್ನ ಪ್ರಕಾರ ಫಸ್ಟ್ ಪೇಪರು ಕವರ್ ಮಾಡೋಕ್ಕಾಗಿಲ್ಲ.
ಮಿನಿಮಮ್ ತರ್ಟಿ ಅಂತೂ ಆದರೂ ಪರವಾಗಿಲ್ಲ. ಸೆಕೆಂಡ್ ಪೇಪರು ಸೆಕೆಂಡ್ ಪೇಪರಲ್ಲಿ ಯಾರ್ಯಾರು ಅರವತ್ತು ಮೇಲೆ ದಾಟಿದ್ರೆ ಅವ್ರಿಗೆಲ್ಲ ಕೆಲಸ ಆಗಲೇಬೇಕು. ಇಲ್ಲ ಅಂದರೆ ನೀವು ಸ್ಕ್ಯಾಮ್ ಮಾಡಿದ ಅಂತಲೇ ಅರ್ಥ. ಯಾಕೆ ಗೊತ್ತಾ? ಅರವತ್ತೈದು ಮ್ಯಾಕ್ಸಿಮಮ್ ಎಪ್ಪತ್ತು ಎಪ್ಪತ್ತೈದು, ಅದ್ರಲ್ಲಿ ಹದಿನೈದು ರಾಂಗ್ ಆದರೂ ಸಿಕ್ಸ್ಟಿ ಇದ್ದೇ ಇರುತ್ತೆ. ಜನರಲ್ ಮೆರಿಟಲ್ಲಿ ಬಂದು ಜನರಲ್ ಮೆರಿಟಲ್ಲಿ ಆಗಬೇಕು. ಓಕೆ, ಈ ಪೇಪರ್ ಹೆಂಗೆ ನಿಂತ್ಕೊಳ್ಳುತ್ತೆ ಅದ್ರ ಮೇಲೆ ನಾವು ಈಗ ರಿಸಲ್ಟ್ ಬಿಡಿ, ರಿಸಲ್ಟ್ ಬಿಟ್ಮೇಲೆ ನಮಗೆ ಗೊತ್ತಾಗುತ್ತೆ ನೀವು ಎಷ್ಟು ಚಾಕಚಕ್ಯತೆಯಾಗಿ ಮಾಡಿದ್ದೀರಾ ಏನು ಅಂತ ಅಂದ್ಬಿಟ್ಟು. ಪ್ರಾಮಾಣಿಕವಾಗಿ ಮಾಡಿದರೆ ಸಂತೋಷ. ನೋಡಿದೆ ನಾನು ವೀಡಿಯೋ ನೋಡಿದೆ, ಅಲ್ಲಿ ಒಂದು ಕಡೆ ಕುತ್ಕೊಂಡು ಎಲ್ಲ ಕ್ಲಾಸ್ದು ಚೆಕ್ ಮಾಡಿಕೊಂಡು ಎಲ್ಲ ಮಾಡ್ತಿದ್ರಿ, ಸಂತೋಷ. ಭಾಳ ಸ್ಟ್ರಿಕ್ಟಾಗೂ ಮಾಡಿದ್ದೀರಾ, ಓಕೆ. ಒಂದು ದಾರ ಕಟ್ಟಕ್ಕೂ ಬಿಟ್ಟಿಲ್ಲ, ಒಂದು ದಾರನೂ ಕಿತ್ತಾಕ್ಸಿದ್ರೆ ಸಂತೋಷ. ಅದೇ ಥರ ನೀವು ನೀಟಾಗಿ ಮಾಡಿದರೆ ಕೆ ಎನವರು ನಮಗೆ ಸಂತೋಷ, ಯಾವುದೇ ತೊಂದರೆ ಇಲ್ಲ. ನಾನು ಹೇಳ್ತಾ ಇರೋದೇನು ಅಂತಂದರೆ, ನೀವು ಏನು ಪೇಪರ್ ಕೊಟ್ಟಿದ್ರಿ, ಪೇಪರ್ ಸರಿ ಇದೆ ಅಂತ ನಿಮ್ಮ ಪ್ರಕಾರ ಆದರೆ ನಮಗೆ ಟೈಮ್ ಬೇಕಿತ್ತು. ಆ ಟೈಮಲ್ಲಿ ಮಾಡೋ ಅಂತ ಯಾರೇ U P S C selection ಆಗಂತ ಕ್ಯಾಂಡಿಡೇಟ್ ತಗೊಬಂದು ಕೊಟ್ಟಿದ್ರು, ಎಲ್ಲರ ಬಾಯಲ್ಲೂ ಬರ್ತಾ ಇರೋದೇ ಇದೆ. ಇದು ನಾನು ಸ್ವಂತ ಎಕ್ಸಾಮ್ ಬರ್ದು ಫೇಸ್ ಮಾಡಿರೋ ನನ್ನ ಮನದಾಳದ ಮಾತು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಹಾಗೆ ಬೇರೆ ವಿದ್ಯಾರ್ಥಿಗಳು ಇದೇ ಥರ ಆಗಿದೆ ಆಗಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದರೆ ನೀವು ಪ್ರಾಮಾಣಿಕವಾಗಿ ಮಾಡಿ. ಈ ಏನು ಈ ಬಿಸ್ಕೆಟ್ಟು ಬಾಳೆಹಣ್ಣು ಕೊಟ್ಟು ನಾನು ಪೊಲೀಸ್ ಆಗಲೇಬೇಕು ಅಂತ ಏನು ವಿದ್ಯಾರ್ಥಿಗಳಿದ್ರು ಅವರ ಭವಿಷ್ಯನ ಹಾಳು ಮಾಡಿದ್ರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಅದೇ ಟೈಮ್ಸ್ನ ಆಯಿತು, ನಾವು ಅಲ್ಲೇ ಕೂತಿದ್ವಿ ಅಲ್ವಾ, ಅದೇ ಟೈಮಿಂಗ್ಸ್ನ ಓಲಿ ಒಂದು ಹತ್ತು ಹತ್ತು ನಿಮಿಷ ಟೈಮ್ ಬಿಟ್ಟು ಓಲಿ ಸೆಕೆಂಡ್ ಪೇಪರ್ ನೀವು ಹಿಂಗೆ ಮಾಡಿದ್ರಿ ಅಂತ ಗೊತ್ತಾದ್ಮೇಲೆ ಒಂದು ಹಾಫ್ ಅನ್ ಅವರ್ ಟೈಮ್ ಜಾಸ್ತಿ ಕೊಟ್ರೆ ಏನಾಗುತ್ತೆ? ಸ್ಕ್ಯಾಮ್ ಮಾಡಿಲ್ಲ ಏನಿಲ್ಲ, ಬರೀಲಿ ಬಿಡ್ರಿ. ಯಾಕೆ ನೀವು ಕ್ವಶನ್ ಪೇಪರ್ ಆ ಥರ ಸೆಟ್ ಮಾಡಿದ್ದೀರಾ? One one word question paper ಆಗಿದ್ದಿದ್ರೆ okay, ಹಾಂ ಓಕೆ, ಆ ಟೈಮಲ್ಲಿ ನೀವು ಪಾಸ್ ಆಗಬೇಕಪ್ಪ ಅಂತ ನಾನು ಹೇಳ್ತಿದ್ದೆ. ಪ್ರತಿಯೊಬ್ಬರ ವಿದ್ಯಾರ್ಥಿಗಳ ಮನದಾಳದ ಮಾತಿದು, ನಾನು ನಿಮ್ಮ ಹತ್ರ ವ್ಯಕ್ತಪಡಿಸ್ತಾ ಇದ್ದೀನಿ. ಓಕೆ, ಮಾಡಿದರೆ ಎಕ್ಸಾಮ್ನ ಏನು ಪೊಲೀಸ್ ಆಗಬೇಕು ಅಂತ ಏನಿದ್ರು ಕೆಲವರು ಅವರಿಗೆ ಅಂತ್ಯ ಕಾಣಿಸಿದ್ದೀರಾ, ಓಕೆ ಪರವಾಗಿಲ್ಲ, ಬದುಕಬೇಕು ಅಂತ ನೂರಾರು ದಾರಿಗಳಿದ್ದಾವೆ, ಬದುಕ್ತಾರೆ, ಬದುಕ್ ಅದಕ್ಕೆ ಚೆನ್ನಾಗೇ ಬದುಕು ತೋರಿಸ್ತಾರೆ. ಈಗೇನು ಫೈವ್ ಫಾರ್ಟಿ ಫೈವ್ಲಿ ಸ್ಕ್ಯಾಮ್ ಆಗಿತ್ತು, ಯಾರೋ ಪೊಲೀಸ್ ಇಲಾಖೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳಾಗಿದ್ರು, ಅವರು ಆಲ್ರೆಡಿ ದುಡ್ಡು ಕೊಟ್ಟು ಬಂದಿದ್ದೀರಾ ಹಂಗೆ ಹಿಂಗೆ ಅಂತ ಡ್ಯೂಟಿ ಮಾಡ್ತಾ ಎಲ್ಲ ಉಗಿಸ್ಕೊಳಂಗೆ ಮಾಡಿದ್ರಿ. ಅದೇ ಥರನೇ ಇಲ್ಲೂ ಮಾಡಿದ್ದೀರಾ. ಯಾಕೆ ಅಂತಂದರೆ ಟೈಮ್ ಕೊಡಬೇಕಿತ್ತು. ಈಗ ಪ್ರಾಮಾಣಿಕವಾಗಿ ಓದ್ಕೊಂಡ್ ಬರ್ದಿರೋರ್ಗೂ ಬೆಲೆ ಇಲ್ದಂಗೆ ಮಾಡ್ತಾ ಇದ್ದೀರಾ. ಅರವತ್ತು ಅರವತ್ತೈದು ಕ್ವಶನ್ ಮಾಡ್ತಾವ್ರೆ, ಮೆಂಟಲ್ ಎಬಿಲಿಟಿ ತೊಗೊಂಡೋಗಿ ಹೈ ಲೆವೆಲಲ್ಲಿ ಇಟ್ಟಿದ್ರ, ಅದು ಒಂದೊಂದು ಕ್ವಶನ್ ಮಾಡಿದ್ರು ಆನ್ಸರ್ಗಳು ಬರ್ತಾ ಇಲ್ಲ. ಆನ್ಸರ್ ಬರಂಗೆ ಮಾಡಬೇಕು ಅಂದ್ರೆ ಟೈಮ್ ಬೇಕು. ಅದಕ್ಕೆ ಯಾರ್ಯಾರ್ದು ಸ್ಕೋರು ಫಿಫ್ಟಿ ಎಬೋ ಆಗಿದೆಯಾ ಆಗಿದೆ ಅವರು ಖಂಡಿತ ಜಾಬ್ ಸೆಲೆಕ್ಷನ್ ಆಗಬೇಕು ಪ್ರಾಮಾಣಿಕವಾಗಿ ನಡೆದಿದ್ರೆ. ಓಕೆನಾ? ಪ್ರಾಮಾಣಿಕವಾಗಿ ನಡೆದಿದ್ರೆ ಐವತ್ತು ಅರವತ್ತಕ್ಕೆಲ್ಲ ಸೆಲೆಕ್ಷನ್ ಆಗಬೇಕು. ರಿಸಲ್ಟ್ ಬರುತ್ತೆ ನೋಡೋಣ. ದಯವಿಟ್ಟು ನಮ್ಮ ಕೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಕೆ ಎನವ್ರಿಗೆ ತಲುಪಿಸಿ. ಯಾಕೆ ಅಂತಂದರೆ ಅವ್ರು ಕ್ವಶನ್ ಪೇಪರ್ ಚೆನ್ನಾಗಿ ಸೆಟ್ ಮಾಡಿದ್ದಾರೆ, ಓಕೆ. ಅದೇ ಥರ ಟೈಮಿಂಗ್ಸು ಬೇಕಾಗಿತ್ತು, ಯಾಕೆಂದರೆ ನಾಲ್ಕರಿಂದ ಐದು ವರ್ಷ ಕಷ್ಟಪಟ್ಟು ಓದಿರ್ತಾರೆ. ದಯವಿಟ್ಟು ಅವರಿಗೆ ತುಂಬ ತೊಂದರೆ ಆಗಿದೆ, ಯಾರೂ ಹೇಳ್ಕೊತಾ ಇಲ್ಲ. ಓಕೆ, ನಂದು ಪೊಲೀಸ್ ಎಕ್ಸಾಮ್ ಪಾಸ್ ಆಗಲಿಲ್ಲ ಅಂತ ಯಾರೂ ಡಿಸಪಿಯರ್ ಆಗಬೇಡಿ. ಇದೆಲ್ಲ ಅಂತ ನೂರಾರು ದಾರಿ ಇದೆ, ಬದುಕಬೇಕು ಅಂತಂದರೆ ಸಾವಿರಾರು ದಾರಿಗಳಿದ್ದಾವೆ. ದಯವಿಟ್ಟು ಕೆ ಎನವರು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಎಕ್ಸಾಮ್ ಕೊಡಬೇಕಾದ್ರೆ ಬಿಸ್ಕೆಟು ಬಾಳೆಹಣ್ಣು ಕೊಡೋಕ್ಕೂ ಮುಂಚೆ ಒಂದು half an hour one hour extend ಮಾಡೋ ಥರ ದಯವಿಟ್ಟು ಅಭ್ಯರ್ಥಿಗಳಿಗೆ ಸಹಾಯ ಮಾಡಿಕೊಡಿ. ಕ್ವಶನ್ ಪೇಪರ್ ಹೆಂಗೆ ಬೇಕಾದ್ರೂ ಸೆಟ್ ಮಾಡಿ, ನಮಗೇನು ತೊಂದರೆ ಇಲ್ಲ. ಕ್ವಶನ್ ಪೇಪರ್ ಬಗ್ಗೆ ನಾನು ಮಾತಾಡಲ್ಲ, ಅದೇ ಥರ ಟೈಮ್ ಕೊಡಿ ಅಂತ ಹೇಳ್ತಾ, ಏನಿದೆ ಇವಾಗ above forty fifty sixty seventy ಮಾಡಿದರೆ ಅವೆಲ್ಲ ಗುಡ್ ಸ್ಕೋರ್ ಗುಡ್ ಸ್ಕೋರೇ ನಮ್ಮ ಪ್ರಕಾರ. ಯಾರು ಪ್ರಾಮಾಣಿಕವಾಗಿ ಎಕ್ಸಾಮ್ ಬರೆದಿದ್ದಾರೆ ಅವರಿಗೆ ಕೆಲಸ ಕೊಡಿ ದಯವಿಟ್ಟು. ನಿಮಗೂ ಎಕ್ಸಾಮ್ ಹಾಲಲ್ಲಿ ಏನೇನಾಯಿತು ಅಂತ ಏನಾದರೂ ನಿಮ್ಗೆ ಅನಿಸಿದರೆ ಇದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೆಕ್ಸ್ಟು ಮುಂದಿನ ವಿಡಿಯೋಲಿ ಸಿಗೋಣ. Thank you, bye bye.